Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರು ಅಂತೆಲ್ಲ ಅಂದ್ಕೊಂಡಿದ್ದೇನೆ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಹಾಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಒಂದು ದಿವಸ ವ್ಲಾಗ್ ಲೇಟ್ ಆಯಿತು. ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ ಇದ್ದೀರಾ, ಹಬ್ಬ ಆಚರಿಸುವವರು, ಅವರೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಮೊನ್ನೆಯಿಂದ ಸ್ವಲ್ಪ ಕೆಲಸ ಎಲ್ಲ ಆಗಿ ಸ್ವಲ್ಪ ಆಗಲಿಲ್ಲ ನನಗೆ ಯಾವುದು ಕೂಡ. ವೀಡಿಯೋ ಮಾಡಿಟ್ಟಿದ್ದೆ, ಅಪ್ಲೋಡ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಕಂಟಿನ್ಯೂಸ್ ಆಗಿ ಟೂ ತ್ರೀ ಡೇಸ್ ಆಗಿ ಮಳೆ ಕೂಡ ಬಂದಿತ್ತು. ಹಾಗಾಗಿ ಎಲ್ಲೂ ಹೊರಗೆ ಹೋಗಿ ಏನು ಕೂಡ ಶೂಟ್ ಮಾಡಲಿಕ್ಕೂ ಆಗ್ತಿರ್ಲಿಲ್ಲ. ಒಳಗಡೆದ್ದೇ ಏನಾದರೂ ಶೂಟ್ ಮಾಡೋದಾದರೆ ಮಾಡಬೇಕಿತ್ತು. ಒಳಗೆದ್ದು ಡೈಲಿ ನಮ್ಮದು ರೂಟೀನ್ ಇದ್ದದ್ದೇ. ಸೊ ಹಾಗಾಗಿ ಎಂತ ತೋರಿಸುದು ಅಂತೇಳಿ ನಿಮ್ಮ ಜೊತೆ, ಹಾಗಾಗಿ ನಾನು ಎಂತ ಕೂಡ ವ್ಲಾಗ್ ಮಾಡಲಿಲ್ಲ. ಹಾಗೆ ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿದೆ ಬೆಳಿಗ್ಗೆನೆ. ನಾಳೆ ಒನ್ ಡೇ ಇದೆ. ಮಂಡೆಯಿಂದ ನಮ್ಮ ಮನೆಯ ಕೆಲಸ ಸ್ಟಾ ರಿಟರ್ನ್ ಸ್ಟಾರ್ಟ್ ಆಗ್ತದೆ. ಮಳೆ ಬಂದು ನಮಗೆ ಗಾಳಿ ಎಲ್ಲ ಈ ಕಡೆ ಎಲ್ಲ ಬರಲಿಕ್ಕೆಲ್ಲ ತುಂಬ ಕಷ್ಟ. ಹಾಗಾಗಿ ರೋಡೆಲ್ಲ ಒಳ್ಳೆಯದಿಲ್ಲದೆ ಗಾ ನಾವು ಯಾವುದು ಕೆಲಸ ಕೂಡ ಮಾಡಿರಲಿಲ್ಲ. ಹಾಗಾಗಿ ನಾಳೆ ನಾಳೆ ಸಂಡೇ ಅಲ್ವಾ, ಮಂಡೆಯಿಂದ ನಮ್ಮ ಮನೆಯ ಕೆಲಸ ಸ್ಟಾರ್ಟ್ ಆಗ್ತದೆ. ಸೊ ಅದರ ಕೆಲಸ ಸ್ಟಾರ್ಟ್ ಸ್ಟಾರ್ಟ್ ಆಗುವಾಗ ಕೆಲಸ ಮಾಡುವುದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿ ತೋರಿಸ್ತೇನೆ. ಎಲ್ಲ ಡೀಟೇಲ್ ಆಗಿ ತೋರಿಸೋದಿಲ್ಲ, ಅದನ್ನು ನಾನು ಸರ್ಪ್ರೈಸ್ ಆಗಿ ಇಟ್ಕೊಂಡಿದ್ದೇನೆ. ಅವತ್ತೇ ನಿಮ್ಮ ಜೊತೆ ನಾನು ಹೇಳಿದ್ದೆ, ಯಾವುದು ನಾನು ಯಾವುದು ನಿಮ್ಮ ಜೊತೆ ಹೇಳಿದ್ದೆ, ನಾನು ಯಾವುದು ತೋರಿಸೋದಾದರೂ ಕೂಡ ಎಲ್ಲ ಗೃಹ ಪ್ರವೇಶದ ದಿನವೇ ಅಂತ ಹೇಳಿ. ಅಷ್ಟರ ತನಕ ಸ್ವಲ್ಪ ವೆಯ್ಟ್ ಮಾಡಿ. ಸ್ವಲ್ಪ ಸ್ವಲ್ಪ ಕೆಲಸ ಮಾಡೋದಾದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಅವರ ಕೆಲಸದ ಬಗ್ಗೆ ಸ್ವಲ್ಪ ಡೀಟೇಲ್. ಅದು ಬಿಟ್ಟು ಮತ್ತು ಫುಲ್ಲು ಏನು ನಿಮ್ಮ ಜೊತೆ ನಾನು ಶೇರ್ ಮಾಡೋದಾದರೆ ಅದು ಗೃಹ ಪ್ರವೇಶದ ದಿನವೇ. ಮತ್ತು ಒಂದಲ್ಲ ಒಂದು ದಿನ ನಾನು ಹೋಮ್ ಟೂರ್ ಮಾಡಿಯೇ ಮಾಡ್ತೇನೆ. ಅಷ್ಟರ ತನಕ ಸ್ವಲ್ಪ ವೆಯ್ಟ್ ಮಾಡಿ. ಇವತ್ತು ಬೆಳಿಗ್ಗಿಂದಲೇ ಮಳೆ ಬರ್ತಾ ಇದೆ, ಬಿಡ್ತಾನೆ ಇಲ್ಲ. ಒಂದು ಮಳೆ ಬಂದು ಬಿಟ್ಟ ಕೂಡಲೇ ಇನ್ನೊಂದು ಮೋಡ ಆಗಿ ಮಳೆ ಬರ್ತಾ ಇತ್ತು. ಬರ್ತಾನೆ ಇದೆ ಪಿರಿ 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 ಅಂತೇಳಿ, ನಿಲ್ತಾನೆ ಇಲ್ಲ. ನೋಡಿ, ನದಿಯಲ್ಲಿ ನೀರೆಷ್ಟು ತುಂಬಿದೆ. ತುಂಬ ಕೆಳಗಡೆ ಹೋಗಿತ್ತು, ಇವತ್ತು ಸ್ವಲ್ಪ ಜಾಸ್ತಿ ಆಗಿದೆ. ಮೇಲ್ಗಡೆಯಿಂದ ನೀರು ಬಂದಿದೆ ಕಾಣಬೇಕು. ಸ್ವಾತಂತ್ರ್ಯಕ್ಕೆ ಮಳೆ ನೋಡಿ. ನಾನಿವತ್ತು ನಿಮಗೆ ಕಲ್ತಪ್ಪ ಮಾಡೋದು ಕುಕ್ಕರ್ನಲ್ಲಿ ಯಾವ ರೀತಿ ಅಂತೇಳಿ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಗೊತ್ತುಂಟು ಆಲ್ಮೋಸ್ಟ್ಲಿ. ನಾನು ಇಲ್ಲಿ ರೇಷನ್ ಅಕ್ಕಿ ಆಗ್ಬೋದು ಅಥವಾ ಅಂಗಡಿಯಿಂದ ತಂದ ಅಕ್ಕಿ ಕೂಡ ಆಗ್ಬೋದು. ನಾನು ಇಲ್ಲಿ ಅಕ್ಕಿಯನ್ನು ತಗೊಂಡಿದ್ದೇನೆ, ಅಂಗಡಿಯಿಂದ ತಂದ ಅಕ್ಕಿ. ಇದನ್ನು ಮೂರು ಗಂಟೆ ಆದರೂ ಮಿನಿಮಮ್ ನೆನೆಲಿಕ್ಕೆ ಹಾಕಬೇಕು. ನಾನು ನೈಟೇ ಹಾಕಿದ್ದೆ. ಒಂದು ಕಪ್ ಅಕ್ಕಿ ಇದೆ ಇದರಲ್ಲಿ. ಈಗ ನೋಡಿ, ಅದಕ್ಕೆ ಸ್ವಲ್ಪ ಅನ್ನವನ್ನು ನಾನು ಹಾಕ್ತಾ ಇದ್ದೇನೆ.
ಸ್ವಲ್ಪ ಸ್ಮೂತಾಗಿ ಬರುತ್ತೆ ಅಂತ ಹೇಳಿ. ಮತ್ತು ನಾಲ್ಕು ಏಲಕ್ಕಿಯನ್ನು, ಇಡೀ ಏಲಕ್ಕಿಯನ್ನು ಹಾಕ್ತೇನೆ. ಮತ್ತು ಸ್ವಲ್ಪ ತೆಂಗಿನ ತುರಿಯನ್ನು ನಾನು ಹಾಕ್ತಾ ಇದ್ದೇನೆ. ಒಳ್ಳೆಯದಾಗ್ತದೆ ತೆಂಗಿನ ತುರಿ ಕೂಡ ಗ್ರೈಂಡ್ ಮಾಡುವಾಗ ಹಾಕಿದರೆ. ಈಗ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡುವ. ಉಪ್ಪೆಲ್ಲ ನಾನು ಈಗ ಹಾಕುವುದಿಲ್ಲ, ಮತ್ತೆವೇ ಹಾಕುವುದು. ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಬೆಲ್ಲವನ್ನು ಸ್ವಲ್ಪ ನೀರಲ್ಲಿ ಕರಗಲಿಕ್ಕೆ ನಾನು ನೀರು ಹಾಕಿ ಸ್ವಲ್ಪ ಗ್ಯಾಸ್ ಮೇಲೆ ಇಡ್ತೇನೆ. ಅಂದರೆ ಬೆಲ್ಲ ಹೀಗೆ ಹಾಕಿದರೆ ಅದರಲ್ಲಿ ಕಸ ಎಲ್ಲ ಇರ್ತದೆ, ಹಾಗಾಗಿ ಅದನ್ನು ನೀರು ಮಾಡಿ ಹಾಕಿದರೆ ಕಸ ಎಲ್ಲ ಬೇರೆಯಾಗಿ ನಮಗೆ ಸಿಗ್ತದಲ್ಲ. ಸೊ ಹಾಗಾಗಿ ನಾನು ನೀರು ಹಾಕಿ ಚೆನ್ನಾಗಿ ಬೆಲ್ಲವನ್ನು ಕರಗಿಸ್ತೇನೆ. ಇಲ್ಲಿ ಗ್ರೈಂಡ್ ಮಾಡಿ ಆಯಿತು ನೋಡಿ, ಇಷ್ಟು ಸಣ್ಣ ಆಗಬೇಕು, ಇಷ್ಟು ಗ್ರೈಂಡ್ ಆಗಬೇಕು, ಇಲ್ಲದ್ರೆ ತರಿ ತರಿ ಸಿಕ್ಕಿದರೆ ಅದು. ಈಗ ಇದು ತಣ್ಣಗಾದ ಮೇಲೆ ಬೆಲ್ಲ ಅದು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀವಲ್ಲ, ಅದು ತಣ್ಣಗಾದ ಮೇಲೆ ಈ ರೀತಿ ಅದಕ್ಕೆ ಹಿಟ್ಟಿಗೆ ಹಾಕಬೇಕು. ಅಂದರೆ ಚೆನ್ನಾಗಿ ಸೋಸಿ ಹಾಕಬೇಕು. ನೋಡಿ, ಇದು ಚೆನ್ನಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ನಿಮಗೆ ಕಸ ಕಾಣ್ತಿರಬಹುದು, ಆ ರೀತಿ ಕಸ ಎಲ್ಲ ಇರ್ತದೆ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಎಷ್ಟು ದಪ್ಪ ಆಯಿತು. ದಪ್ಪನೂ ಅಲ್ಲ ತೆಳ್ಳಗೇನೂ ಅಲ್ಲ, ಆ ರೀತಿ ಇರಬೇಕು. ತುಂಬ ತೆಳ್ಳಗೇನೂ ಆಗಬಾರ್ದು, ತುಂಬ ದಪ್ಪನೂ ಆಗಬಾರ್ದು. ನೋಡಿ, ಇದೀಗ ಕರೆಕ್ಟಾಗಿದೆ. ಇದಕ್ಕೆ ಸ್ವಲ್ಪ ಸೋಡಾ ಪೌಡರನ್ನು ನಾವು ಹಾಕಬೇಕು. ನಾನಿಲ್ಲಿ ಸ್ವಲ್ಪ ಸೋಡಾ ಪೌಡರನ್ನು ಹಾಕ್ತಾ ಇದ್ದೇನೆ, ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಸ್ವಲ್ಪ ಮಾಡೋದು, ಹಾಗಾಗಿ ನಾನು ಒಂದೇ ಕಪ್ಪು ಅಕ್ಕಿಯನ್ನು ನಾನು ತಗೊಂಡದ್ದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನಿಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಹಾಕಿದರೆ ಸಾಕು ಬೆಲ್ಲವನ್ನು. ಈಗ ಇಲ್ಲಿ ನಾನು ಕೊಕೊನಟ್ ಆಯಿಲನ್ನು ಹಾಕ್ತಾ ಇದ್ದೇನೆ ಕುಕ್ಕರಲ್ಲಿ ಕುಕ್ಕರಿಗೆ. ಇದು ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ ನಾನಿಲ್ಲಿ. ಕೆಲವರು ತೆಂಗಿನಕಾಯಿಯನ್ನು ಕಟ್ ಮಾಡಿ ಹಾಕ್ತಾರೆ, ಅದು ತುಂಬ ಒಳ್ಳೆಯದಾಗ್ತದೆ. ಆದರೆ ನಾನು ಈ ರೀತಿ ಹಾಕ್ತಾ ಇದ್ದೇನೆ. ಇಡೀ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ಆನಿಯನ್ನದ್ದು. ನಾನು ಇದಕ್ಕೆ ತೆಂಗಿನ ತುರಿಯನ್ನು ಕೂಡ ಹಾಕಿದ್ದೇನೆ. ಎರಡನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಕೆಂಪು ಬಣ್ಣ ಬರಬೇಕು ಫ್ರೈ ಆಗಿ, ಆಗಲೇ ತುಂಬ ಟೇಸ್ಟ್ ಆಗೋದು. ಸ್ವಲ್ಪ ತೆಗೆದಿಡಬೇಕು ಮತ್ತು ಅದರ ಮೇಲಿಂದ ಹಾಕಲಿಕ್ಕೆ. ನೋಡಿ, ಇದು ಆಗಿದೆ ಇವಾಗ.
ಇಷ್ಟ ಆದರೆ ಸಾಕು. ಈಗ ನಾನು ಸ್ವಲ್ಪ ತೆಗೆದು ಇಡ್ತಾ ಇದ್ದೇನೆ ಮೇಲಿಂದ ಸ್ವಲ್ಪ ಹಾಕಲಿಕ್ಕೆ, ಆಗ ಇನ್ನೂ ಕೂಡ ತುಂಬ ಚೆನ್ನಾಗಾಗ್ತದೆ. ಈಗ ಇದಕ್ಕೆ ಗ್ಯಾಸ್ ಸ್ಲೋ ಅಲ್ಲಿ ಇಟ್ಟು ಈಗ ಇದಕ್ಕೆ ಹಿಟ್ಟನ್ನು ಹಾಕುವ ನಾವು. ನೋಡಿ, ನಾನು ಸ್ವಲ್ಪವೇ ಮಾಡಿದ್ದು, ಹಾಗಾಗಿ ಅದು ಕೆಳಗೆ ಕಾಣ್ತಾ ಇದೆ ನೋಡಿ. ಈಗ ಇದಕ್ಕೆ ಮೇಲಿಂದ ನಾವು ಆಗ ತೆಗೆದಿಟ್ಟಿದ್ದೀವಿ ಅಲ್ಲ ಸ್ವಲ್ಪ ಆನಿಯನ್ ಮತ್ತು ತೆಂಗಿನ ತುರಿ, ಅದನ್ನು ಸ್ವಲ್ಪ ಮೇಲಿಂದ ಹಾಕುವ. ಮತ್ತು ಹಾಕಿ ಮುಚ್ಚಳವನ್ನು ಮುಚ್ಚುವ. ಆದರೆ ಮೇಲೆಯ ವಿಸಿಲ್ ಇಡಬಾರ್ದು, ಅದು ಹೋಗ್ತಾ ಇರಬೇಕು ಅದರ ಗಾಳಿ. ನೋಡಿ, ಈ ರೀತಿ ಇಲ್ಲಿ ಇಡಲಿಕ್ಕಿಲ್ಲ, ಅದರ ಆವಿ ಹೋಗ್ತಾನೇ ಇರಬೇಕು. ಆದರೆ ಗಡಿ ಗಡಿ ನೋ ಲಿಚ್ಚಿ ಹಣ್ಣು ನೋಡಿ ಇವಾಗ ಸೀಸನ್, ಆದರೆ ಶೀತ ಆಗುವುದೆಲ್ಲ ಜಾಸ್ತಿ, ತುಂಬ ತಿನ್ನಬಾರ್ದು ಶೀತ ಕೆಮ್ಮೆಲ್ಲ ಬೇಗ ಸ್ಟಾರ್ಟ್ ಆಗೋದು. ದಿನಕ್ಕೆ ಒಂದು ಎರಡು ಓಕೆ ಪರವಾಗಿಲ್ಲ, ಅದಕ್ಕಿಂತ ಜಾಸ್ತಿ ತಿನ್ನಲೇಬಾರ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮೊನ್ನೆ ನಮಗೆ ಇದು ಮೀನು ಸಿಕ್ಕಿದ್ದು, ನಿಮಗೆ ನಾನು ಬ್ಲಾಗ್ ಮಾಡಿದ್ದೆ ಅಲ್ವಾ, ಹಾಕಿರಲಿಲ್ಲ, ಅಪ್ಲೋಡ್ ಮಾಡಿರಲಿಲ್ಲ. ಮೊನ್ನೆ ನೈಟ್ ಸಿಕ್ಕಿದ್ದು ನೋಡಿ, ಇಷ್ಟು ಸಿಕ್ಕಿದೆ. ಇದೊಂದು ಬೇರೆ, ಮೊನ್ನೆ ನೀರು ಬಂದಿತ್ತಲ್ಲ ಸ್ವಲ್ಪ ಮೇಲ್ಗಡೆ, ಆಗ ಸಿಕ್ಕಿದ್ದು ಇದು ಬಲೆಗೆ. ಮೂರು ಚಿಕ್ಕ ಮೀನು, ಒಂದು ದೊಡ್ಡ ಮೀನು ನೋಡಿ. ಸಾರಿ ಫ್ರೆಂಡ್ಸ್, ನಾನು ಕಲ್ತಪ್ಪದ್ದು ಎಂಡಿಗೆ ತೆಗೆದ ವಿಡಿಯೋ ಅದು ಡಿಲೀಟ್ ಆಗಿ ಹೋಗಿದೆ. ಎಷ್ಟು ಹುಡುಕಿದ್ರೂ ನನಗೆ ಈಗ ಸಿಗ್ತಾ ಇಲ್ಲ, ಎಲ್ಲದರಿಂದ ಡಿಲೀಟ್ ಆಗಿದೆ ಅಂತೇಳಿ ಅನಿಸ್ತದೆ ನನಗೆ. ನೆಕ್ಸ್ಟ್ ಟೈಮು ಇದು ಮಾಡಿದಾಗ ಅದರ ನಾನು ವಿಡಿಯೋ ತೆಗೆದು ಹಾಕ್ತೇನೆ, ಯಾವ ರೀತಿ ಬರ್ತದೆ ಅಂತೇಳಿ. ಸ್ಲೋ ಫ್ಲೇಮಲ್ಲಿ ಇಡಬೇಕು ಗ್ಯಾಸನ್ನು ಕೂಡ, ಜಾಸ್ತಿ ಫ್ಲೇಮಲ್ಲಿ ಇಡುವಾಗಿಲ್ಲ. ನೆಕ್ಸ್ಟ್ ಟೈಮು ಹಾಕ್ತೇನೆ. ಈ ಬ್ಲಾಗನ್ನು ನಾನು ಇವತ್ತು ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. Bye bye, take care.